ಹಳ್ಳಿ ಕಡೆನೇ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಎಷ್ಟು ಪ್ರಶಾಂತವಾಗಿದೆ, ಏನು ಟೆನ್ಷನ್ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದಾರೆ ಜನ. ಆರಾಮಾಗಿದ್ದಾರೆ. ನನ್ನ ಮನೆ ನಾನು ಇಲ್ಲೇ ಬಿಟ್ಟು ಹೋಗ್ತಾರಂತೆ. ನಾನು ಹಳ್ಳಿಯಲ್ಲೇ ಇದ್ದು ಬಂದು ಮದುವೆ ಆದಾಗಿದ್ದಿದ್ದು. ಇವಾಗ ನೋಡಿ, ಇವಾಗ ಸ್ವಲ್ಪ ಸಿಟಿ ಥರ ಆಗ್ತಾ ಇದೆ. ನಾನು ಬಂದಾಗ ಫುಲ್ ಹಳ್ಳಿನೇ ಅದು, ಬಸ್ ಕೂಡ ಇರಲಿಲ್ಲ ಮದುವೆ ಆದ ಟೈಮಲ್ಲಿ ನಂದು ಅಲ್ಲಿ. ಎಷ್ಟು ಪ್ರಶಾಂತವಾಗಿದೆ ಅಲ್ಲ, ಏನು ಟೆನ್ಷನ್ ಇಲ್ಲದೆ ಆರಾಮಾಗಿದೆ. ಬಸ್ ಎಷ್ಟು ಗಾಳಿ ತಂಪಾಗಿದೆ, ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಆಹಾ ಅನ್ಸುತ್ತೆ.
Hi friends, welcome back to my channel Akhila Creative Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಹಾಂ, ಈ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ. ನನ್ನ ಚಾನಲ್ ಫುಲ್ ಕಂಟಿನ್ಯೂ ವೀಡಿಯೋಸೇ ಬರ್ತಾ ಇದ್ದಾವೆ. ಯಾಕೆ ಅಂದರೆ ಲಾಸ್ಟ್ ವೀಡಿಯೋ ನಾನು ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ. ಆ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ನಾನು ದೇವಸ್ಥಾನ ಮನೆಗೆ ಹೋಗೋ ದಾರಿಯಲ್ಲೇ ಗರುವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಇದ್ದಿದ್ದರಿಂದ ದೇವಸ್ಥಾನಕ್ಕೆ ಹೋಗಿರೋ ವಿಡಿಯೋ ಕೂಡ ಹಾಕಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚೆಕ್ ನೋಡ್ತಾ ಇರೋ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಗೌನಹಳ್ಳಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಅಲ್ಲಿಂದ ಮೂವ್ ಆಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಳೆ ಬಿಸಿಲು ಕೂಡ ಬೀಳ್ತಾ ಇದೆ. ಆ ಕಡೆ ಈ ಕಡೆ ಮಾವಿನ ತೋಟ ಎಲ್ಲ, ಬಾಳೆ ತೋಟ ಇದೆ, ಅಡಿಕೆ ತೋಟ ಇದೆ, ತೆಂಗಿನ ತೋಟ ಎಲ್ಲ ಇದ್ದಾವೆ. ತುಂಬ ಚೆನ್ನಾಗಿದೆ ಅಲ್ಲ. ಹಳ್ಳಿ ಸೈಡ್ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಅಲ್ಲ. ಅಲ್ಲಲ್ಲಿ ಕಾಣಿಸೋ ಬೆಟ್ಟ ಗುಡ್ಡಗಳು, ಮರಗಳು, ಗಿಡಗಳು ನೋಡೋದಕ್ಕೆ ಆ ಮಣ್ಣಿನ ವಾಸನೆ ಎಷ್ಟು ಬೆಳಗ್ಗೆನೇ ಒಳ್ಳೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ನಮಗೆ. ತುಂಬ ಚೆನ್ನಾಗಿತ್ತು ವೆದರ್ ಅಂತೂ, ಸಖತ್ತಾಗಿತ್ತು. ಮತ್ತು ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ಹೋಗೋದಾಗ. ನಮ್ಮ ಮನೆಯವರಂತೂ ಫುಲ್ ಬೆಳಗ್ಗೆ 4 ಗಂಟೆಗೆ ಎದ್ದು ಗಾಡಿ ಓಡಿಸ್ತಾರೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು, ಸುಸ್ತಾಗ್ಬಿಟ್ಟಿದ್ರು. ಅವ್ರ ಮನೆ ಹೊಸ್ದಾಗಿ ಊರಲ್ಲಿ ಕಟ್ಟಿರೋದ್ರಿಂದ ಊರಲ್ಲಿ ಮನೆ ಗೃಹ ಪ್ರವೇಶ ಮಾಡ್ತಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗೆ ಎಂಜಾಯ್ ಮಾಡಿದೆ ಅಂತ ಅಂದ್ಬಿಟ್ಟು ಆ ದಿನದ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿದ್ದೀನಿ, ಅಲ್ಲಿ ಹೇಗೆ ಎಂಜಾಯ್ ಮಾಡಿದೆ ಆ ಹಳ್ಳಿಯಲ್ಲಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಬಂದ್ವಿ.
ಓಕೆ, ಬನ್ನಿ.
ಎಲ್ಲಿ ಮನೆ ಒಳಗಡೆ ಹೋಗ್ತಾ ಇದೆ ನೋಡಿ, ಮನೆ ಕಟ್ಟಿರೋದು ಹೊಸ ಮನೆ, ಗುರು ಪ್ರವೇಶ. ಒಳಗಡೆ ಹೋಗೋಣ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ನಿಲಯ ಅಂತೆ. ಎಲ್ಲ ವೆಯ್ಟ್ ಮಾಡ್ತಾ ನೋಡಿ, ಎಲ್ಲ ಬಂದ್ಬಿಟ್ಟಿದ್ದಾರೆ, ಎಲ್ಲ ಗೆಸ್ಟ್ಗಳೆಲ್ಲ. ನಾವೇ ಲೇಟು. ಯಾರು ಯಾರದು?
ಮಗ ಬರ್ಲಿಲ್ವಾ?
ಏನು ಇವತ್ತು ನಿಮ್ಮ ತಾತ ತಗೊಂಡ್ಬಿಟ್ಟೈತೆ?
ಯಾರದು? ದೊಡ್ಡಮ್ಮ ಯಾವಾಗ ಬಂದ?
ಯಾವಾಗ ಬಂದು ದೊಡ್ಡಮ್ಮ? ಮುಂಚೆನೆ ಬಂದು ರೆಡಿಯಾಗಿ ನೋಡಿ, ಅವಾಗೆ ಪೂಜೆ ಗೀಜೆ ಎಲ್ಲ ಆಗ್ತಾ ಇದೆ. ಸ್ನಾನ ಆಯಿತು. ಮೇಡಮ್ ಅವರು ಮಲ್ಕೊಂಡಿದ್ದಾರೆ. ಮೇಡಮ್ ನಮ್ಮನ್ನು ಕರೆದ್ಬಿಟ್ಟು ನಿದ್ದೆ ಮಾಡ್ತಾ ಇದೆಯಲ್ಲ? ಅಲ್ಲಿಂದ ಬಂದಿದ್ದೀವಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಮಲ್ಕೊಂಡು ನಿದ್ದೆ ಮಾಡ್ದವಳು ಇವಳು. ಏ ಗುಂಡ,
ಅಲ್ಲ ಅಂತೇಳು, ನನ್ನ ಹೆಸರು ಈ ಥರ ಅಂತ ಹೇಳು.
ಎಲ್ಲಿಗೆ ಹೋಗ್ತಾ ಇದೆಲ್ಲ ನಾವು?
ಕೊರಟಗೆರೆಗೆ.
ಏನಕ್ಕೆ?
ಸುಮ್ಮನೆ ಟೈಮ್ ಪಾಸ್ಗೆ, ಡೀಸೆಲ್ ಜಾಸ್ತಿ ಐತೆ ಅಂತ.
ಏ ಎಲ್ಲಿಗೆ ಹೋಗ್ತಾ ಇದೆ ಗುಂಡ? ಏನಕ್ಕ?
ಒಂದ್ ಸ್ವಲ್ಪ ಟೈಮ್
ಟೈಮ್ ಪಾಸ್ ಮಾಡಕ?
ಟೈಮ್ ಪಾಸ್ ಮಾಡೋದಕ್ಕ? ಏಯ್, ದುಡ್ಡೆಲ್ಲ ಎಷ್ಟೈತೆ ಹತ್ರ? ಡೀಸೆಲ್ ಹಾಕ್ಬೇಕು ಹಾಕಿದ್ರು ಆ ದುಡ್ಡೇ ಎಲ್ಲಾನು.
ಕಾಸು ಎಷ್ಟಿದೆ ಹೇಳ? ದುಡ್ಡು ಎಷ್ಟು ಸಿಕ್ಕಿದ್ಯಾ?
ಫುಲ್ ಡ್ಯಾನ್ಸ್ ಮಾಡ್ತಾವ್ರೆ. ಏಯ್, ಆನ್ಸರ್ ಮಾಡಲ್ಲಿ.
ಇವಾಗ ಮಾಮಗ ಒಂದು ಪ್ಲೇಟ್ ಇಡ್ಲಿ, ನಂಗೊಂದು ದೋಸೆ, ಒಂದು ಪ್ಲೇಟ್ ದೋಸೆ. ನಿಂಗೇನು ಬೇಕೆ? ನಿಂಗೇನು ಬೇಕು? ನಿಂಗೆ ಇಡ್ಲಿನಾ?
ಏಯ್, ತಮ್ಮ ಕೊಡ್ತಾನೆ ಹೇಳು.
ಇವಳಿಗೊಂದು ಇಡ್ಲಿ, ಅಕ್ಕಾಗೊಂದು. ಎಲ್ಲ ಎಷ್ಟಾಯ್ತಾ? 3 ಪ್ಲೇಟ್ ಬೇಕು, 4 ಪ್ಲೇಟು. ನಿನಗೇನು ಬೇಕಾ? ತೂತೊಡೆ ಬೇಕು.
ಓಕೆ, ನಿನ್ಗೊಂದು ತೂಟೋಡೆ ಎಲ್ಲ ಸೇರಿ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವತ್ತು ಪಾರ್ಟಿ ಎಲ್ಲ ನಿಂದೆ, ಓಕೆನಾ? ಹಾಂ, ಓಕೆ.
ಪಾರ್ಟಿ ಜೋರ್ ಜೋರ್ ಪಾರ್ಟಿ.
ಎಷ್ಟಕ್ಕಿದೆಯಾ? ಹಾಂ, ಟಾಟಾಗಿ ಇಟ್ಕೊಂಡೆ ದುಡ್ಡೆಲ್ಲನಾ? ಡ್ಯಾನ್ಸ್ ಮಾತ್ರ ಮಾಡ್ತೀಯಾ? ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ,
ಹಾಂ, ಅದೇ ಕೊರಟಗೆರೆ, ಕೊರಟಗೆರೆಯಿಂದಲೇ ಬಂದಿರ್ಬೇಕು ಬಂದರೆ.
ಅದರಿಂದನೇ ಬಂದಿರೋದು, ಕೊರಟಗೆರೆ ಮೇಲೆಯಿಂದನೇ ಬಂದಿರೋದು.
ಇಳಿಯ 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 ಇಲ್ಲ.
ಅಲ್ಲಿ ಹೋಗಿ ಬಿಟ್ಬಿಟ್ಟು ಹೋಗೋ ಅವನ್ನ. ಅವನು ಶೇರಿಂಗ್ ಮಾಡಲ್ಲ ಅವನು ಅಂತ, ಶೇರಿಂಗು ಮಾಡಲ್ಲ ಏನೂ ಇಲ್ಲ ಅವನು.
ಹಾಂ, ಯಾರು ಕೊಡ್ತಿಲ್ಲ, ಇಳಿಯ ಇಳಿ, ಎಳ್ಕೊಂಬೋಗು ಇಳಿ
ಆಯಪ್ಪ ಇದ್ನಲ್ಲ ಅಲ್ಲೇ, ಹೋಗಿ ಕೊಟ್ಬಿಟ್ಟು ಬಂದ್ಬೇಡ ನಡಿ, ನೀನು ಅಲ್ಲೇ ಬಿಟ್ಬಿಟ್ಟು
ಇಳಿ. ಕೊಡು ಎಲ್ಲ ಹಂಗಾರೆ. ಕೊಡ್ತೀಯಲ್ಲ, ಇಳಿಸ್ತೀಯಾ? ಇಳಿಲ್ಲ, ಇಳಿಸ ಫಸ್ಟು. ಏನ ಕೊಡ್ತೀರಾ ಈಗ ನೀನು? ಈಗ ಫಸ್ಟ್ ಇಳಿಸ್ತೀನಿ, ಒಬ್ಬನೇ ಎಳ್ಕೊ ಹೋಗು. ಇಳಿಸ್ತೀನಿ, ಒಬ್ಬನೇ ಎಳ್ಕೊ. ಹಾಂ, ಹೋಗು, ಇಳಿ ಇಳಿ, ಒಬ್ಬನೇ ಎಳ್ಕೊ, ಅಲ್ಲಿ ಕೂತ್ಕೊಂಡು ಹೋಗು. ಕೊಡ್ತೀಯಲ್ಲ ಏನೋ ಹಂಗಾರೆ? ಕೊಡ್ತೀಯ ಇಲ್ಲ? ಹ್ಞೂ, ತಗೊಳ್ರಿ, ತಿನ್ರಿ. ನಿಂಗೆ ಬೇಡವಾ? ಹೌದಾ, ಸರಿ ಆಯ್ತು, ತಗೊಳ್ರಿ, ತಗೋ ಮಾಡ್ರಿ. ಆಗ ಬಡಿ ತಗೋ, ಹೋಗ್ಲಿ. ಈ ಬೋಟಿ ನಂಗೆ ಐತಲ್ಲಕ್ಕ, ನೋಡಕ್ ಚೆನ್ನಾಗಿದೆ ಅಷ್ಟೇ, ನೋಡಕ್ ಚೆನ್ನಾಗಿದೆ ಅಷ್ಟೇ. ಏಯ್ ಕಳ್ಳ ತಗ, ಹೋಗಕ್ ನಿಮ್ಮ ಬೇಡ ಎಂಬತ್ತರ ಬೇಡವಾ ಪಕ್ಕನ?
ಖಾಲಿ ಮಾಡ್ಬಿಡೆ. ಹೆಂಗ ಕೊಟ್ಟಿದ್ದಾನೆ, ಖಾಲಿ ಮಾಡ್ಬಿಡು. ನಾನು ಅವಾಗ ಹೇಳದ್ನಲ್ಲ, ಎಲ್ಲ ತಿನ್ಬಿಡುತ್ತೆ, ಖಾಲಿ ಮಾಡ್ಬಿಡುತ್ತೆ ಅಂತ. ತಿನ್ಬಿಡೆ.
ಬೇಡ ಹೋಗೆ.
ಏ
ತಿಂತಿ ಇಳಿಸ್ಲಾ ಇವಾಗ? ಆಯ್ತು ಇಳಿ, ತಿನ್ಬೇಡ, ಇಳಿ ಇಳಿ.
ಕಣ್ಣುಜ್ಜು, ಅಳ್ಬಾರ್ದು, ಕಣ್ಣುಜ್ಜು ಕಣ್ಣುಜ್ಜು, ಅಳ್ಬಾರ್ದು.
ಯಾಕೆ ಹಿಂಗಾಗೋದೆ ನೀನು? ತಿನ್ನು ಆಯ್ತು.
ತಗೋ ಕೊಡು, ತಗೋ.
ಏನು ಕಳ್ತದ್ಯಾ? ಏನು ಕಳ್ತದ್ಯಾ? ಏನು ಕಳ್ತದ್ಯಾ? ಏನಕ್ಕೆ?
ಯಾರು ಹೊಡೆದು ನಿನ್ನ? ಮಾಮ ಹೊಡೆದ್ನಾ?
ಹಿಡ್ಕೊ ತಿನ್ನು.
ಮಾಮ ಹೊಡೆದ್ನಾ?
ಏನು ಕಳ್ತದ್ಯಾ? ಏನಕ್ಕೆ? ಕೊಟ್ಟು ತಿನ್ಬೇಕು ಎಲ್ರಿಗೂ, ಒಬ್ಬನೇ ತಿಂದ್ರೆ ಹೆಂಗೆ ಚೆನ್ನಾಗಿರುತ್ತಾ? ಒಬ್ಬನೇ ಇದೆಯಾ ನೀನು? ಕೊಟ್ಟು ತಿನ್ಬೇಕು ಎಲ್ಲರಿಗೂ,
ಕಣ್ಣುಜ್ಜು ಕಣ್ಣುಜ್ಜು. ತಿನ್ಬೇಕಾದ್ರೆ ಅಳ್ಬಾರ್ದು, ಗುಡ್ ಬಾಯ್ ಥರ ನೀನು ಸುಮ್ಮನೆ ತಿನ್ಬೇಕು.
ಕೊಡ್ಬೇಕು ತಾನೆ ಎಲ್ಲರಿಗೂ, ಒಬ್ಬನೇ ತಿಂತೀರೇನಾ? ಏನು ಕೊಡ್ತೀಯಲ್ಲ ಎಲ್ಲರಿಗೂ ಇವಾಗ ಮತ್ತೆ? ಹ್ಞೂ, ಕೊಡು ಹಂಗ ಸ್ವಲ್ಪ, ಒಬ್ಬನೇ ತಿನ್ಬೇಡ.
ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತೀಯಾ? ಹ್ಞೂ, ಗುಡ್ ಬಾಯ್. ಅದಕ್ಕೆ ಗುಡ್ ಬಾಯ್ ಅನ್ನೋದು.
ಮಕ್ಕಳ ಜೊತೆ ಸೇರ್ಕೊಂಡು ನಾವು ಮಕ್ಕಳಾಗ್ಬಿಡ್ತೀವಲ್ಲ, ಎಷ್ಟು ಚೆನ್ನಾಗಿರುತ್ತೆ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡ್ತಾಯಿದ್ರೆ, ಗೊತ್ತೇ ಆಗಲ್ಲ ಟೈಮ್ ಹೋಗೋದು. ಓಕೆ, ಸಣ್ಣದೊಂದು ಅಲ್ಲೇ ಟ್ರಿಪ್ ಮಾಡ್ಕೊಂಡು ಬಂದ್ವಿ ಎಲ್ಲ ಮಕ್ಕಳ ಜೊತೆ ಕಾರಲ್ಲಿ ಹೋಗಿ. ಅದು ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಒಬ್ಬಟ್ಟೆಲ್ಲ ರೆಡಿಯಾಗಿತ್ತು. 9:30 10 ಗಂಟೆ ಅಷ್ಟೊತ್ತಿಗೆಲ್ಲ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಪಲ್ಯಗಳು ಎಲ್ಲ ರೆಡಿಯಾಗಿತ್ತು. ಎಲ್ಲ ಊಟ ಮಾಡಿದ್ವಿ. ಬೆಳಗ್ಗೆನೇ ಊಟ ಮಾಡಿ ಅರ್ಶಿನ ಅಮ್ಮ ಕೊಟ್ಟರು. ಇದು ನಾನು ಅಂದ್ಕೊಂಡಿರಲಿಲ್ಲ ಅರ್ಶಿನ ಅಮ್ಮ ಕೊಡ್ತಾರೆ ಅಂದ್ಬಿಟ್ಟು. ಅರ್ಶಿನ ಕುಂಕುಮ ಕೊಟ್ಟರು. ತಗೊಂಡು ಮತ್ತೆ ತೋಟದ ಹತ್ರ ಹೋದ್ವಿ. ಮನೇಲಿ ಇನ್ನೂ ನನ್ನ ನೆಂಟರು ಇನ್ನೂ ಸ್ವಲ್ಪ ಜನ ಬರಬೇಕಾಗಿತ್ತು, ಆ ಮನೆ ಹೆಣ್ಮಕ್ಳು ಎಲ್ಲ ಬರಬೇಕಾಗಿತ್ತು. ನಾವು ಮಾತ್ರ ಅಪ್ಪ ಅಮ್ಮ ನೈಟೇ ಬಂದಿರೋದು, ನಾನು ಬೆಳಗಿನ ಜಾವ ಹೋಗಿದ್ದೆ. ಮತ್ತು ಆ ಮನೆಯಲ್ಲಿ ಅವರು ಅದೆಲ್ಲ ವೀಡಿಯೋ ಮಾಡಲಿಲ್ಲ ನಾನು, ಹೋಗಿ ಮಾತಾಡ್ಸ್ತಾ ಮಾತಾಡ್ಸ್ತಾ ಗೊತ್ತೇ ಆಗಲಿಲ್ಲ. ಇದೆಲ್ಲ ನನ್ನ ತಮ್ಮನೇ ವೀಡಿಯೋ ಮಾಡ್ದೆ.
ಅಲ್ಲಿ ಅವರು ನನ್ನ ತಂಗಿಯವರು ಭಾವ ಅವ್ರ ಅಕ್ಕ ಇರ್ತಾರೆ, ಅಂದರೆ ಅವರ ಯಜಮಾನ್ರ ಅಣ್ಣ ಮತ್ತು ಅವರೆಲ್ಲ ಫ್ಯಾಮಿಲಿ ಇರ್ತಾರೆ. ಇವರು ಸಿಟಿಯಲ್ಲಿರ್ತಾರೆ.
ಏನಾಯ್ತು, ಒಳ್ಳೆ ಕಾಣಿಸ್ತಿದ್ಯಾ?
ಸಿಟಿಯಿಂದ ಹಬ್ಬ ಹರಿದಿನ ಎಲ್ಲದಕ್ಕೂ ಅಲ್ಲೇ ಹೋಗಿ ಆಚರಿಸ್ತಾರೆ.
ಕ್ಯಾಮ್ರಾ ಎಫೆಕ್ಟಾ?
ನನ್ನ ತಂಗಿ ಜೊತೆ ಅವ್ರ ಅತ್ತೆ ಯಾವಾಗೂ ಇದ್ದೇ ಇರ್ತಾರೆ, ತಾಯಿ ಥರ ನೋಡ್ಕೊತಾರೆ ನನ್ನ ತಂಗಿನ. ಖುಷಿ ಆಗುತ್ತೆ ಒಂದೊಂದ್ಸಲಿ, ಹೊಟ್ಟೆ ಉರಿನೂ ಆಗುತ್ತೆ, ಖುಷಿನೂ ಆಗುತ್ತೆ. ಅವ್ರ ಅತ್ತೆ ನೋಡ್ತಾ ಇದ್ದರೆ ನನಗೆ ತಾಯಿ ಥರ ನೋಡ್ಕೊತಾರೆ. ನಮ್ಮ ತಾಯಿ ಕೂಡ, ನಮ್ಮಮ್ಮ ಕೂಡ ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳೋದಿಲ್ಲ, ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅವಳನ್ನ. ಓಕೆ ಬನ್ನಿ, ಇದಾದಮೇಲೆ ಮುಂದೆ ತೋಟಕ್ಕೆ ಹೋಗ್ತೀನಿ. ತೋಟದಲ್ಲಿ ಏನೇನು ಮಾಡಿದೆ ಅಂತೆಲ್ಲ ತೋರಿಸ್ತೀನಿ.
ಹಾಂ, ಕ್ಯಾಮ್ರಾ ಬಂತು. ನೆಕ್ಸ್ಟ್
ನೆಕ್ಸ್ಟ್ ಅಷ್ಟೇ, ಕವರ್ ತುಂಬ್ಕೊಳ್ಳೋದು ಅಷ್ಟೇ.
ತುಂಬ್ಕೊಳ್ರಿ, ಇನ್ನೇನು
ಅದನ್ನೇ ವಿಡಿಯೋ ಮಾಡ್ತಾರೆ.
ತುಂಬ್ಕೊಂಡೆ ಅಂತ ಎಲ್ಲಿ ಕೊಂಡೆ ಅಂತ ಎಲ್ಲೋ ಎಲ್ಲಿ ಕೊಂಡ್ರು ಅಂತ ಹಾಕೊಳ್ಳೋದು.
ಶಾರದಮ್ಮ, ಅಂಗಿಲಮ್ಮ, ಅಂಗಿಲಮ್ಮ,
ನಂಗೆ ಬರ್ಬೇಕು ಬಂದಂಗೆ ಬರ್ತಿದ್ದೀನಿ.
ನೀನ್ ಬರ್ದಿರೋದಾ? ಪರವಾಗಿಲ್ಲ.
ಶಾಂದಾರ್
ಶಾಂತರಮ್ಮ, ಶಾಂತರಮ್ಮ
ಶಾಂದಾರಮ್ಮ,
ನನ್ನ ಹೆಸರು. ಅಂಗಿಲಮ್ಮ,
ಅಂಗಿಲಮ್ಮ,
ಅಂಗಿಲಮ್ಮ.
ಅಂಗಿಲಮ್ಮಗೆ ಮತ್ತೆ ಶಾಂದಾರಮ್ಮಂಗೆ ಜೈ.
ಕರೆಕ್ಟಾಗಿ ಐತೆ ಇದು ಕನ್ನಡದಲ್ಲಿ. ತೆಲುಗು ಬೇರೆ
ಎಲೆ ಅಡಿಕೆಲ್ಲ ನಿಂದೆ ಅಮ್ಮ,
ಹಂಗೆಲ್ಲ ಕೊಡ್ಬಾರ್ದು, ನಿಮ್ಗೆ ನೀವೇ ಇಟ್ಕೊಬೇಕು.
ಬಾರಿ ನಂದು. ಕಾಸು ನಿಂದೆ ಅಮ್ಮ.
ಬೇಕಾರೆ
ನೀನೇ ಈ ಕಡೆ.
ಕಾಸು ಹಾಕಿದ್ರು ನಾನು ತಗೊಂತೀನಿ, ಬೇರೆ ಮಾಡ್ತಾರಲ್ಲ. ಬೇಡ ಬೇಡ, ಇಟ್ಕೋ, ಆಮೇಲೆ ಇಸ್ಕೊತೀನಿ, ಇಟ್ಕೊಮ್ಮ. ಮುಂದೆ ಹಂಗೆಲ್ಲ ಇಸ್ಕೊಂಬಾರ್ದು.
ವಿಡಿಯೋ ರೆಕಾರ್ಡ್ ಆಗ್ತದೆ, ರೆಕಾರ್ಡ್ ಆಗ್ತದೆ ವಿಡಿಯೋ.
ಪರವಾಗಿಲ್ಲ, ಇಟ್ಕೊಮ್ಮ.
ಎಷ್ಟು ದುಡ್ಡು, ಹೆಂಗೆ ಹೆಂಗೆ ಇದು? ಹಾಂ ಹಾಂ, ನೆಕ್ಸ್ಟ್. ಹಾಂ, ಹೊರಡ್ರಿ, ನಡೀರಿ, ಈಚೆ ಹೋಗೋದು ಎತ್ಕೊಂಡು.
ಎತ್ಕೊಂಡು ಹೋಗ್ತಾ.
ತೋಟದ ಹೊಲದಲ್ಲಿ ಏನೋ ಇದೆಯಂತೆ, ಹಸಿಮೆಣಸಿನ್ಕಾಯಿ ಇದೆಯಂತೆ. ಮತ್ತೇನಮ್ಮ ಇದೆ, ಸೊಪ್ಪಿದೆ, ನುಗ್ಗೆ ಸೊಪ್ಪಿದೆ, ಬೆರಕೆ ಸೊಪ್ಪು. ಬೆರಕೆ ಸೊಪ್ಪಿನ ಸಾರು ಮಾಡಿದ್ರೆ ಅಬ್ಬಾ ಸೂಪರಾಗಿರುತ್ತೆ. ತುಪ್ಪ ಹಾಕ್ಕೊಂಬಿಟ್ಟು ಉಪ್ಪಿನಕಾಯಿ ಹಾಕ್ಕೊಂಬಿಟ್ಟು ಊಟ ಮಾಡಿದ್ರೆ ಬಿಸಿ ಬಿಸಿ ಅನ್ನ ಜೊತೆ ಆಹಾ, ಬಾಯಲ್ಲಿ ಇವಾಗ ನೀರು ಬರ್ತೈತೆ. ಓಕೆ, ಮುಂದೆ ಎಲ್ಲರೂ ಯಾರು ಬರ್ತಾ ಇಲ್ಲ ನೋಡಿ, ನಾವು ಇಬ್ಬರೇ ಹೋಗ್ತಾ ಇದ್ದೀವಿ. ಹಿಂದೆ ಬರ್ಲಾ ಬೇಡ ಬರ್ಲಾ ಬೇಡ ಅಂತ ಬರ್ತಾ ಇದ್ದಾರೆ. ಅವರೇನಾ? ಹಾಂ, ಅವರೇ. ಹೋಗೋಣ. ನನ್ನ ತಂಗಿ, ನನ್ನ ತಮ್ಮ, ತಂಗಿ ಮಗ, ಅವ್ರ ಮನೆಯದೇ ಇದು, ಅವ್ರದೇ ಊರು, ಅವ್ರದ್ದೇ ಊರಿದು, ನನ್ನ ತಂಗಿ ಮನೆ ಊರು. ಎಲ್ಲಿರೋದು ಈ ಊರು? ತುಮಕೂರಲ್ಲಿ ಕೊರಟಗೆರೆ ತಾಲೂಕಿನಲ್ಲಿರೋ ತೊಗರಿಘಟ್ಟ ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆ ಈ ಊರು? ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಗೊರವನಹಳ್ಳಿ ದೇವಸ್ಥಾನ ಬೆಳಗ್ಗೆ ಕೂಡ ನಿಮಗೆ ತೋರಿಸಿದೆ. ದೇವಸ್ಥಾನಕ್ಕೆ ಹೋಗಿ ಯಾರೂ ಇರಲಿಲ್ಲ, ಖಾಲಿ ಇತ್ತಲ್ಲ, ಚೆನ್ನಾಗಿ ದರ್ಶನ ಕಾಣ್ತಾ ಇದೆಯಾ? ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆಯಲ್ಲ.
ಈ ಹಣ್ಣನ್ನು ಇಂಗ್ಲೀಷಲ್ಲಿ ವುಡ್ ಆಪಲ್ ಅಂತ ಕರೀತಾರೆ. ಇದು ವಿಟಮಿನ್ಸ್ ಜಾಸ್ತಿ ಇರೋದ್ರಿಂದ ಇದು ಜೀರ್ಣಕ್ರಿಯೆಗೆ, ಆಸ್ತಮಕ್ಕೆ ಮತ್ತು ಬಿಕ್ಕಳಿಕೆ ಯಾರಿಗೆ ಜಾಸ್ತಿ ಇರುತ್ತೋ ಅಂಥವ್ರಿಗೆ, ಬಾಯಿ ವಾಸನೆ ಇರೋರಿಗೆ ಇದೆಲ್ಲ ಒಳ್ಳೆಯದು ಕೂಡ. ಬೇಸಿಗೆಗಾಲದಲ್ಲಿ ಯಾರಿಗೆ ಹೀಟ್ ಆಗುತ್ತೋ ಬಾಡಿಗೆ, ಆವಾಗ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿ ತಂಪಾಗುತ್ತೆ. ಮತ್ತು ಇದನ್ನು ನಾವು ಬೆಲ್ಲದ ಹಣ್ಣು ಅಂತ ಕರಿತೀವಿ. ನೀವೇನಂತ ಅಂತ ಅಂತ ಕರಿತೀರೋ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಬಗ್ಗೆ ಏನೆಲ್ಲ ನೀವು ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ನಮ್ಮ ಅಮ್ಮ ನನಗೆ ಹಲ್ವ ಥರ ಮಾಡಿಕೊಡ್ತಾರೆ. ನನಗೆ ಅತ್ತೆ ನಮ್ಮಮ್ಮ ಕೊಡ್ತಾರೆ, ಅಮ್ಮ ನನಗೆ ಹಲ್ವ ಥರ ಮಾಡಿ.
ಗೊತ್ತಾಗತ್ತೆ ನಿಮಗೆ.
ಏನು ಕೀಳಲ್ಲ, ಇರೋದು ಆಲ್ರೆಡಿ ಬೆಳೆದಿರೋದನ್ನ ಕೀಳೋದಕ್ಕೆ ನಿಮಗೆ 100 ರೂಪಾಯಿ ಗಂಟೆಗೆ.
ಮತ್ತೆ ಕೀಳ್ಬೇಕು ಸುಮ್ಮನೆ ಆಗುತ್ತಾ? ಗಿಡ ಸಮೇತ ಕೀಳ್ಬಿಡೋಣ,
ಹಾಂ, ಬರೀ ಕೀಳೋದಷ್ಟೇ ಅಲ್ಲ, ಗಿಡನ ಕೀಳಲ್ಲ ಆ ಥರ 100 ರೂಪಾಯಿ.
ಗಿಡ ಸಮೇತ.
ಗಿಡನ ರೆಡಿ ಮಾಡಿಕೊಟ್ಟೈತೆ, ಗಿಡನ ಕೇಳಲ್ಲ, ತಾವು ಕೇಳ್ತೀರ. ಬಿಸಿಲಲ್ಲಿ ಅದು ನೆಂತ್ಕೊಂಡು ಒಣಸ್ಕೊಂಡು ಬಿಸಿಲಲ್ಲಿ ಡೈಲಿ ರಾತ್ರಿ ಎಲ್ಲ ಕಳೆದು ತಾವುಗಳು ಬಿಸಿಲಲ್ಲಿ ನಿಂತ್ಕೊಬೇಕಂತೆ.
ಮತ್ತೆ ಬಿಸಿಲಲ್ಲಿ ಕೀಳ್ಬೇಕಲ್ಲ, ಅದಕ್ಕೆ
ಇವಾಗ ಎಷ್ಟೊತ್ತು ಏನು ಹೇಳಿದೆ, ಗಿಡನೇ ಕೇಳಲ್ಲ ಅಂತ.
ಗಿಡಕ್ಕೇನು ಅದಕ್ಕೇನಿಲ್ಲ,
ಅದಕ್ಕೇನಿಲ್ವಾ ನಿಮ್ಮ ಮಾತ್ರ ಆಯಿತು.
ಸಾಕು ಬೆಳಗ್ಗೆ.
ಓ ಹಲೋ, ಏಯ್ ಓ ಉಶ್ ಹಲೋ, ಹಾಂ ಹಂಗೆ ಹಂಗೆ ಸ್ಮೈಲ್ ಮಾಡ್ರಿ.
ಯಾರಪ್ಪ ಯಾರು ಬಂದ್ರು ಅನ್ಕೊಂಡೆ.
ನನಗೆ ಏನು ನನಗೂ ಸಂಬಂಧ ಇಲ್ಲ, ಏನು ನಡೀತದೆ ನಂಗೆ ಗೊತ್ತಿಲ್ಲ ಜೀವನದಲ್ಲಿ ಒಂಥರ ನಿಂತ್ಕೊಂಡ್ಬಿಟ್ಟೈತೆ. ಓ ನೆಟ್ ಇಂಟರ್ನೆಟ್ ಯೂಸ್ ಮಾಡಕ್ ಹೋಗಿದ್ಯೋ ಏನಾ? ಹ್ಞೂ ಕಿತ್ಕೊಂಡ.
ಲಾಲಿಪಾಪ್ನ ಹಾಕೊಂಡು ತಿಂತಾಳಲ್ಲ.
ಅಲ್ಲಿ ಲಾಲಿಪಾಪ್ ಇಟ್ಕೊಂಡು
ಹಾಂ, ಎಷ್ಟು ರೀ, ಎಷ್ಟು ಕೊಡ್ತಾರೆ ಅದು? ಅಷ್ಟೊಂದು ಕಿತ್ತಿದ್ದೀರಾ? ಎಷ್ಟು ಮೂಟೆ ಮಾಡ್ತೀರಾ? ಎಲ್ಲಿಗೆ ಎತ್ಕೊಂಡು ಹೋಗ್ತಾ? ಹೌದು, ಇಷ್ಟೊಂದು ತಗೊಂಡು ಮಾವು ನೀನು ಸಾಕು ತಗೊಳ ಮಾವು, ಮನೇಲಿ ಖಾರ ಮಾಡಿಕ್ತೀಯ ಆಮೇಲೆ ಆಗಲ್ಲ. ಹಾಂ, ಬಿಡಿಸ್ಕೊಂಡು.
ಖಾರದ ಪುಡಿ ಮಾಡ್ಕೊಳಕ್ಕಾಗತ್ತೆ. ನಾನು ತಿನ್ಕೊಂಡ್ಬಿಟ್ರೆ
ಹಲೋ ಛಾಯಾ ಮೇಡಮ್, ನಮ್ಗೆ ಬರಲ್ಲಪ್ಪ, ನಿನಗೆ ತಾನೇ ಬೇಕಾಗಿರೋದು ಕಾಯಿ. ನಮಗೇನಾ? ಏನು ಕಾಯಿ ಅದು? ಯಾವುದೋ ಒಂದು ಕಾಯಿ ಅಂದರೆ?
ಸುಸ್ತಾಯ್ತು ನಾನು. ಇನ್ನು ಈ ಜನಗಳೆಲ್ಲ ಮೂಟೆ ಮೂಟೆ ಕೀಳ್ತಾರೆ, ಹೆಂಗ್ ಕೀಳ್ತಾರೆ? ನನಗಂತೂ ಸಾಕಾಯ್ತಪ್ಪ, ಸುಸ್ತಾಯ್ತು.
ಹಾಂ, 100 ರೂಪಾಯಿಗೆ ಈ ಲೆವೆಲ್ ಮಾಡ್ತಿದ್ದೀರಾ ಕೆಲಸನ. ಏನು 1000 ರೂಪಾಯಿ ಕೊಡ್ತೀನಿ ಅಂದಿದ್ರೆ ಇನ್ನು ಯಾವ ಲೆವೆಲ್ ಮಾಡ್ತಿದ್ರು? ಇದೆಲ್ಲ ಮಾಡ್ತಾರೆ ಏನಕ್ಕೆ ಗೊತ್ತಾ ಗಾಯ್ಸ್? ಊಟ ಹಾಕ್ತಾರೆ ಅಂತ ಹೇಳೋರೆ ನಾನ್ ವೆಜ್, ಅದಕ್ಕೆ ಅಲ್ಲಿಂದ ಬಂದವ್ರೆ. ಎಲ್ಲಿಂದ ಬಂದವ್ರೆ ಹೇಳಿ? ಎಷ್ಟು 150 ಕಿಲೋಮೀಟ್ರ್ ಬಂದ, 100 ಕಿಲೋಮೀಟ್ರ್ ಮೇಲೆ ಬಂದವ್ರೆ. 100 120 ಕಿಲೋಮೀಟ್ರ್ ಏನಕ್ಕೆ ಬಂದವ್ರೆ?
ಮಟನ್
ತಿನ್ನಕ್ಕೆ. ಬೆಳಗ್ಗೆ ತಿನ್ನೋ ಅಂದರೆ ತಿನ್ನಲ್ಲ, ನನಗೆ ಬ್ಯಾಕಪ್ ಬೇಕು ನನಗೆ. ಹಾಂ, ಇಲ್ಲಿ ನೋಡಿದೆ ಎಲ್ಲ ಅದೇ ಇವಾಗ ಕೆಲಸ ಮಾಡ್ತದೆ, ಅದಕ್ಕೇನೆ ಕರಗಲಿ ಸ್ವಲ್ಪ ಅಂತ. ಇಷ್ಟೇ ಪ್ರಪಂಚ.
ಬೆಳಗ್ಗೆ ಒಬ್ಬಟ್ಟು ತಿನ್ನೋದೆಲ್ಲ ಏನಾಗಬೇಕು? ಹಂಗೆ ಇದೆ ಹೊಟ್ಟೆಲ್ಲೇ.
ಅದೇ ಕರಗಲಿ ಅಂತ ಬಂದಿರೋದು ಇವಾಗ ಇಲ್ಲಿ.
ಚಿಕನ್ ಮಟನ್ ತಂದಿದ್ದಾರೆ ಪಾಪ, ಅದೆಲ್ಲ ಎಲ್ಲಿ ಹೋಗ್ಬೇಕು?
ಛಾಯಾ ಹಂಗೆ ನೋಡ್ತಾರೆ ಸಿಗಲ್ಲ ಛಾಯಾ, ಕೆಳಗೆ ಬರಲ್ಲ. ಆಕ್ಷನ್ ಮಾಡಬೇಕು. ಬರೀ ನೋಡ್ತಾನೆ ಆಯ್ತು ಅವಾಗಿಂದ.
ಕಣ್ಣಲ್ಲೇ
ಏಯ್ ಹೆಂಗೆ ಇವೆಲ್ಲ ಆಕ್ಷನ್ ಮಾಡ್ಬಿಟ್ಟಿದ್ಯಾ? ಕೆಳಗಡೆ ಆಯ್ತಾ ಅದು? Okay okay.
ನೋಡೋದಲ್ಲ ತಮ್ಮ ತಂಗಿ ಜೊತೆ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಮಾತು ಮಾತಲ್ಲೇ ಹೀಗೆ ಕಾಲು ಎಳ್ಕೊತಾ ಇರ್ತೀವಿ. ಅದಾದಮೇಲೆ ಸೊಪ್ಪು ಮತ್ತು ತರಕಾರಿ, ಹಣ್ಣು, ಇದು ಸಾರಿ ಏನು ಹಸಿಮೆಣ್ಸಿನ್ಕಾಯಿ ಎಲ್ಲ ಕಿತ್ಕೊಂಡು ಬಂದ್ವಿ. ಕಿತ್ಕೊಂಡು ಬಂದಮೇಲೆ ಗುಂಡನಿಗೆ ಎಕ್ಸಾಮ್ ಇತ್ತು ನೆಕ್ಸ್ಟ್ ಡೇ, ಅವನು ಸ್ವಲ್ಪ ಪ್ರಿಪೇರ್ ಮಾಡಿದ್ವಿ. ಅವನು ಪ್ರಿಪೇರ್ ಮಾಡಿ ಆದಮೇಲೆ ನೆಂಟರೆಲ್ಲ ಬಂದರು ಮನೆಗೆ. ಆ ಮನೆ ಹೆಣ್ಮಕ್ಳು ಮತ್ತು ಅಳಿಯ ಎಲ್ಲರೂ ಬಂದರು, ಮಕ್ಕಳು ಎಲ್ಲ ಬಂದಿದ್ದರು. ಅವ್ರ ಜೊತೆ ಎಲ್ಲ ಟೈಮ್ ಪಾಸ್ ಮಾಡಿದೆ. ಅದೆಲ್ಲ ವೀಡಿಯೋ ತೆಗ್ದಿಲ್ಲ ನಾನು ಅವ್ರ ಜೊತೆ. ಮತ್ತು ಮನೆ ಫುಲ್ಲು ತೋರಿಸಿಲ್ಲ ನಾನು, ಎಷ್ಟು ಮರ್ತೇ ಬಿಟ್ಟಿದ್ದೀನಿ ನಾನು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಮರ್ತೇ ಬಿಟ್ಟಿದ್ದೆ ಮನೆ ವೀಡಿಯೋ ಮಾಡಬೇಕು ಅಂತ. ಓಕೆ, ಅಪ್ಪ ಅಮ್ಮ ಫುಲ್ ರೆಡಿ ಆಗಿದ್ದು. ಅವರು ಒಂದಿನ ಮುಂಚೆನೇ ಬಂದಿದ್ದರಿಂದ ಅವ್ರನ್ನ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅದು ಮೂವ್ ಆದರು. ನಾವು ಲೇಟಾಗಿ ಬಂದಿದ್ದಕ್ಕೆ ಅವರು ಒಂದಿನ ನಮ್ಮನ್ನು ನೈಟ್ ಫುಲ್ ಅಲ್ಲೇ ಇಡ್ಸ್ಕೊಂಡು, ನಮ್ಮ ಮನೆಯವರು ತಮ್ಮ ಫುಲ್ ಸ್ವಲ್ಪ ಪಾರ್ಟಿ ಗೀಟಿ ಮಾಡಿಕೊಂಡು ನೋಡಿ ಗುಂಡನ ಜೊತೆ ನಾನು ಆಟ ಆಡ್ತಾ ಇದ್ದೆ ಚೆನ್ನಾಗಿ.
ಗುಂಡ ಗುಂಡ ಗುಂಡ
ಅವನು ಫೇಸ್ ಮಾಸ್ಕ್ ಹಾಕ್ಕೊಂಡು ನಮ್ಮನ್ನೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದ. ಅದಾದಮೇಲೆ ಮುಗೀತು ಆ ಡೇ ಫುಲ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ 4 o'clock ಬಿಟ್ವಿ ನಾವು.
ಎಲ್ಲಿ ಹೋಟ್ರ ಹೌದಾ? ಇದನ್ನು ನೋಡಿ ಅಲ್ಲಿಂದ ತಗೊಂಡು ಬಂದಿದ್ದು. ಅಲ್ಲೆಲ್ಲ ಅಲ್ಲಿ ಹೊಲದಲ್ಲೆಲ್ಲ ಬೆಳೆದಿರೋಂಥದ್ದು.
ಓಕೆ ಫ್ರೆಂಡ್ಸ್, ನೋಡೋದಲ್ಲ ವೀಡಿಯೋಸ್ನೆಲ್ಲ ಚೆನ್ನಾಗಿತ್ತಲ್ಲ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಮಕ್ಕಳೆಲ್ಲ ಇದ್ದು ತುಂಬ ಜನ ಬಂದಿದ್ದರು. ನಾನೆಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟೇ ಮಾಡಿದ್ದು.
ಇವಾಗ ಮನೆಗೆ ಮೂವ್ ಆಗ್ತಾ ಇದೀವಿ. ಒಂದಿನ ಫುಲ್ ಅಲ್ಲೇ ಇದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ 6 ಗಂಟೆಗೆ, ಅಂದರೆ 4 ಗಂಟೆಗೆ ಎದ್ದು ಮತ್ತೆ ಇವತ್ತು ಜರ್ನಿ ಮಾಡಿದ್ದೀವಿ. ಇನ್ನೇನು ರೀಚ್ ಆಗ್ತಾ ಇದೀವಿ ಮನೆ. ಬೆಳಗ್ಗೆ ತುಂಬ ಕತ್ಲಿತ್ತು ಬೆಳಗ್ಗೆ ಬಂದಾಗ, 4 ಗಂಟೆಗೆ ಅಲ್ಲಿಂದ ಬಂದಾಗ. ಓಕೆ, ಮನೆ ರೀಚ್ ಆಗ್ತಾ ಇದ್ದೀವಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಓ, ಸಿಗೋಣ ನೆಕ್ಸ್ಟ್ ಟೈಮಲ್ಲಿ. Okay, then see you.